Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2025 October 16ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿದಿನದ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ನೀವಿನ್ನು ಹಳೆಯ ಕ್ಲಾಸಸ್ಗಳನ್ನು ನೋಡಿರಲಿಲ್ಲ ಅಂತಂದರೆ ಕೆಳಗಡೆ ಜಾಯಿನ್ ಬಟನ್ನಲ್ಲಿ ಎಲ್ಲ ಹಳೆಯ ಕ್ಲಾಸಸ್ಗಳ ಲಿಂಕ್ ಲಭ್ಯವಿರುತ್ತೆ. ಆ ಲಿಂಕ್ ಮೂಲಕ ಎಲ್ಲ ಹಳೆಯ ಕ್ಲಾಸಸ್ಗಳನ್ನು ತಾವು ನೋಡ್ಬೋದು ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಭಾರತ ದೇಶದ ಪ್ರಥಮ ಕೃತಕ ಬುದ್ಧಿಮತ್ತೆ ದತ್ತಾಂಶ ಕೇಂದ್ರವನ್ನು ಯಾವ ರಾಜ್ಯದಲ್ಲಿ ಆರಂಭಿಸಲಾಗಿದೆ? ಆಯ್ಕೆಗಳು ಕರ್ನಾಟಕ, ಆಂಧ್ರ ಪ್ರದೇಶ, ತಮಿಳುನಾಡು, ಗುಜರಾತ್. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಇತ್ತೀಚೆಗೆ ಗೂಗಲ್ ಕಂಪನಿ ಆಂಧ್ರ ಪ್ರದೇಶದಲ್ಲಿ ಭಾರತ ದೇಶದ ಪ್ರಥಮ ಕೃತಕ ಬುದ್ಧಿಮತ್ತೆ ದತ್ತಾಂಶ ಕೇಂದ್ರವನ್ನು ಆರಂಭ ಮಾಡ್ತಾ ಇದೆ. ಎಕ್ಸಾಕ್ಟ್ ಆಗಿ ನೋಡೋದಾದ್ರೆ ವಿಶಾಖಪಟ್ಟಣದಲ್ಲಿ ಆರಂಭ ಮಾಡ್ತಾ ಇದೆ. ಭಾರತದ ಮೊಟ್ಟ ಮೊದಲ AI hub Andhra ಪ್ರದೇಶದಲ್ಲಿ ಆಗ್ತಾ ಇದೆ. ಎಕ್ಸಾಕ್ಟ್ ಆಗಿ ವಿಶಾಖಪಟ್ಟಣದಲ್ಲಿ ಚಾಲನೆಗೆ ಸಿಗ್ತಾ ಇದೆ. ಗೂಗಲ್ ಕಂಪನಿ ಈ ಒಂದು AI hub ಅನ್ನ 1500 ಕೋಟಿ ಡಾಲರ್ ಹೂಡಿಕೆಯೊಂದಿಗೆ ಆಂಧ್ರ ಪ್ರದೇಶದಲ್ಲಿ ಆರಂಭ ಮಾಡ್ತಾ ಇದೆ. ಇದೊಂದು ಬೃಹತ್ AI ಚಾಲಿತ ಡೇಟಾ ಕೇಂದ್ರ ಆಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಒಪ್ಪಂದ ಕೂಡ ಆಗುತ್ತೆ. ಗೂಗಲ್ ಕಂಪನಿ ಮತ್ತು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು, ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್, ಕೇಂದ್ರ IT ಸಚಿವ ಅಶ್ವಿನಿ ವೈಷ್ಣವ್ ಮತ್ತು ಆಂಧ್ರ ಪ್ರದೇಶದ IT ಸಚಿವ ನಾರಾ ಲೋಕೇಶ್ ಅವರ ನಡುವೆ ಒಂದು ಒಪ್ಪಂದ ಆಗುತ್ತೆ. ಈ AI hub ಏನಿದೆ ಇದು 1 ಗಿಗಾ ವ್ಯಾಟ್ ಒಂದು ಸಾಮರ್ಥ್ಯವನ್ನ, ಹೈಪರ್ ಸ್ಕೇಲ್ ಸಾಮರ್ಥ್ಯವನ್ನ ಹೊಂದಿರುತ್ತೆ. ಈ ಒಂದು AI ಹಬ್ನಿಂದ ಆಂಧ್ರ ಪ್ರದೇಶಕ್ಕೆ ವಾರ್ಷಿಕವಾಗಿ ಸುಮಾರು 10,000 ಕೋಟಿ ರೂಪಾಯಿ ಆದಾಯ ಬರುತ್ತೆ ಮತ್ತು ಆಂಧ್ರ ಪ್ರದೇಶದಲ್ಲಿ 30,000 ಉದ್ಯೋಗಗಳು ಸೃಷ್ಟಿಯಾಗುವಂತಹ ಸಾಧ್ಯತೆ ಕೂಡ ಈ ಒಂದು AI ಹಬ್ನಿಂದ ಇರುತ್ತೆ. ಇತ್ತೀಚೆಗೆ ಗೂಗಲ್ ಕಂಪನಿ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ತನ್ನ ಸರ್ಚ್ ಅನುಭವವನ್ನು 7 ಭಾಷೆಗಳಿಗೆ ವಿಸ್ತರಣೆ ಮಾಡಿರುತ್ತೆ. kannada, ಬಂಗಾಳಿ, ಮಲಯಾಳಂ, ಮರಾಠಿ, ತಮಿಳು, ತೆಲುಗು ಮತ್ತು ಉರ್ದು. AI search ಅನುಭವ ಏನಿದೆ ಅದನ್ನು 7 ಭಾಷೆಗಳಿಗೆ ಎಕ್ಸ್ಟೆಂಡ್ ಮಾಡಿರುತ್ತೆ. AI ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಇತ್ತೀಚೆಗೆ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಬ್ಯಾಕ್ಟೀರಿಯಾವನ್ನು ಕೊಲ್ಲಬಲ್ಲಂತಹ ಒಂದು AI virus ಅನ್ನು ಸೃಷ್ಟಿ ಮಾಡಿದ್ದಾರೆ. ಈ ಕೋಲೈ ಬ್ಯಾಕ್ಟೀರಿಯಾದ ವಿರುದ್ಧ ಪರಿಣಾಮಕಾರಿಯಾಗಿರುವಂತಹ ಫಿಕ್ಸ್ 174 ಅನ್ನು ಬಳಸಿ ವಿಜ್ಞಾನಿಗಳು ಈ ಪ್ರಯೋಗವನ್ನು ಮಾಡ್ತಾರೆ. ಇನ್ನು AI ಕೃತಕ ಬುದ್ಧಿಮತ್ತೆ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಭಾರತ ಇತ್ತೀಚೆಗೆ AI ಆಡಳಿತ ರೂಪುರೇಷೆಗಳನ್ನು ಬಿಡುಗಡೆ ಮಾಡುತ್ತೆ. ಇದು AI ಸುರಕ್ಷತೆ, ನಿಯಂತ್ರಣ, ಜಾಗತಿಕ ಮಾನದಂಡಗಳಿಗೆ ಹೊಂದಾಣಿಕೆಯನ್ನು ಸೂಚಿಸುತ್ತೆ.
ಇಂಡಿಯಾ AI mission ಇದರ ಅಡಿಯಲ್ಲಿ 500ಕ್ಕಿಂತ ಹೆಚ್ಚು ಡೇಟಾ ಲ್ಯಾಬ್ಗಳನ್ನು ಭಾರತದ ಎಲ್ಲೆಡೆ ಸ್ಥಾಪನೆ ಮಾಡಲಾಗ್ತಾ ಇದೆ. ಇನ್ನು ಆಂಧ್ರ ಪ್ರದೇಶದ ತಿರುಮಲದಲ್ಲಿ ಭಾರತದ ಮೊದಲ AI ಆಧಾರಿತ ಸಮಗ್ರ ನಿಯಂತ್ರಣ ಮತ್ತು ಕಮಾಂಡ್ ಸೆಂಟರ್ ಸ್ಥಾಪನೆ ಆಗ್ತಾ ಇದೆ. ಆಂಧ್ರ ಪ್ರದೇಶ್ AIಗೆ ಸಂಬಂಧಪಟ್ಟಂತೆ ಎರಡು ಕಾರಣಕ್ಕಾಗಿ ಮುಖ್ಯವಾಗಿ ಸುದ್ದಿಯಲ್ಲಿ ಬರುತ್ತೆ. AI ಆಧಾರಿತ ಸಮಗ್ರ ನಿಯಂತ್ರಣ ಮತ್ತು ಕಮಾಂಡ್ ಸೆಂಟರ್ ಇದು ಕೂಡ APL ಅಲ್ಲಿದೆ. ಅದರ ಜೊತೆಗೆ ಗೂಗಲ್ ಕಂಪನಿ AI hub ಅನ್ನ APಯಲ್ಲಿ ಮಾಡ್ತಾ ಇದೆ, ಆಂಧ್ರ ಪ್ರದೇಶದಲ್ಲಿ ಮಾಡ್ತಾ ಇದೆ. ಎರಡು ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚಿನ ವರದಿಯ ಪ್ರಕಾರ ಆನೆಗಳ ಸಂಖ್ಯೆಯಲ್ಲಿ ಯಾವ ರಾಜ್ಯ ಮೊದಲ ಸ್ಥಾನದಲ್ಲಿದೆ? ಆಯ್ಕೆಗಳು ಕರ್ನಾಟಕ, ಅಸ್ಸಾಂ, ತಮಿಳುನಾಡು, ಮಹಾರಾಷ್ಟ್ರ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಇತ್ತೀಚಿನ ವರದಿಯ ಪ್ರಕಾರ ಕರ್ನಾಟಕ ರಾಜ್ಯ ಏನಿದೆ ಆನೆಗಳ ಸಂಖ್ಯೆಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಪ್ರಸ್ತುತ 2025ರಲ್ಲಿ ಭಾರತದಲ್ಲಿ 22,246 ಆನೆಗಳಿದೆ. 2017ಕ್ಕೆ ಹೋಲಿಕೆ ಮಾಡಿದಾಗ ಆನೆಗಳ ಸಂಖ್ಯೆಯಲ್ಲಿ 18% ಒಂದು ಇಳಿಕೆ ಆಗಿರುತ್ತೆ, ಅಂದರೆ ಕಮ್ಮಿ ಆಗಿರುತ್ತೆ. ಇನ್ನು 6,013 ಆನೆಗಳು ಕರ್ನಾಟಕದಲ್ಲಿ ಕಂಡುಬರುತ್ತೆ. ಹಾಗಾಗಿ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ಈ ಒಂದು ವರದಿಯನ್ನು ಯಾರು ಬಿಡುಗಡೆ ಮಾಡಿದ್ರು? ಸೊ ಅಖಿಲ ಭಾರತ ಸಿಂಕ್ರೋನಸ್ ಆನೆ ಅಂದಾಜು ವರದಿ ಅಂತ ಕರಿತೀವಿ. ಇದು ಪ್ರಪ್ರಥಮವಾಗಿ ಒಂದು DNA ಆಧಾರಿತ ಒಂದು ಸರ್ವೆ ಆಗುತ್ತೆ. ಮೊದಲ DNA ಆಧಾರಿತ ಆನೆಗಳ ಗಣತಿ ಆಗುತ್ತೆ. 2017ರಲ್ಲಿ ಆನೆಗಳ ಸಂಖ್ಯೆ 22,246 ಪ್ರಸ್ತುತ ಇದೆ. ಬಟ್ 2017ರಲ್ಲಿ ಎಷ್ಟಿತ್ತು ಅಂದರೆ 27,000 ಇತ್ತು, 27,312 ಇತ್ತು. ಬಟ್ ಇವಾಗ ಇಳಿಕೆ ಆಗಿರುತ್ತೆ. ಇನ್ನು ವಲಯವಾರು ನೋಡಿದಾಗ ಪಶ್ಚಿಮ ಘಟ್ಟಗಳಲ್ಲಿ ಅತಿ ಹೆಚ್ಚು ಆನೆಗಳು ನಮಗೆ ಕಂಡುಬರುತ್ತೆ, 11,934 ಆನೆಗಳು. ಈಶಾನ್ಯ ಬೆಟ್ಟಗಳಲ್ಲಿ 6,559 ಆನೆಗಳು ಕಂಡುಬರುತ್ತೆ. ಇನ್ನು ಬ್ರಹ್ಮಪುತ್ರ ಪ್ರವಾಹ ಪಾತ್ರ ಪ್ರದೇಶದಲ್ಲೂ ಕೂಡ ಕಂಡುಬರುತ್ತೆ. ಅತಿ ಹೆಚ್ಚು ಆನೆಗಳನ್ನು ಹೊಂದಿರುವಂತಹ ರಾಜ್ಯಗಳ ಪಟ್ಟಿಯಲ್ಲಿ ಕರ್ನಾಟಕ ಪ್ರಥಮ ಸ್ಥಾನ, ಅಸ್ಸಾಂ ಎರಡನೇ ಸ್ಥಾನ ಮತ್ತು ತಮಿಳುನಾಡು ಮೂರನೇ ಸ್ಥಾನ. ಕರ್ನಾಟಕ, ಅಸ್ಸಾಂ ಮತ್ತು ತಮಿಳುನಾಡು ಸೊ ಟಾಪ್ 3 ಪ್ಲೇಸ್ನಲ್ಲಿ ಬರುತ್ತೆ. ಇನ್ನು ಆನೆ, ಭಾರತೀಯ ಆನೆ ಏನಿದೆ ಇದು ನಮ್ಮ ದೇಶದ ರಾಷ್ಟ್ರೀಯ ಪರಂಪರೆ ಪ್ರಾಣಿ, National Heritage Animal of India. ಯಾವುದು? Indian elephant. ಇದನ್ನು 2010ರಲ್ಲಿ ಹೆರಿಟೇಜ್ ಎನಿಮಲ್ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಮತ್ತು ಆನೆಗಳನ್ನು ಸಂರಕ್ಷಣೆ ಮಾಡೋಕೆ ಪ್ರಾಜೆಕ್ಟ್ ಎಲಿಫೆಂಟ್ ಇದನ್ನ 1992ರಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಆನೆಗಳ ವಿಷಯ ಆಯಿತು. ಹುಲಿಗಳಿಗೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಕರ್ನಾಟಕ ಸುದ್ದಿಯಲ್ಲಿದೆ. ಹುಲಿಗಳ ಸಾವಿನ ಸಂಖ್ಯೆಯಲ್ಲಿ ಕರ್ನಾಟಕ ಮೂರನೇ ಸ್ಥಾನದಲ್ಲಿದೆ. ಸೊ ಕಳೆದ 9 ತಿಂಗಳಿನಲ್ಲಿ ಕರ್ನಾಟಕದಲ್ಲಿ 14 ಹುಲಿಗಳು ಸಾವನ್ನಪ್ಪಿರುತ್ತೆ. ಇನ್ನು ಹುಲಿಗಳ ಸಾವಿನ ಸಂಖ್ಯೆಯಲ್ಲಿ ಮಧ್ಯಪ್ರದೇಶ ಪ್ರಥಮ ಸ್ಥಾನದಲ್ಲಿ ಬರುತ್ತೆ, ಮಹಾರಾಷ್ಟ್ರ ಎರಡನೇ ಸ್ಥಾನದಲ್ಲಿ ಬರುತ್ತೆ, ಕರ್ನಾಟಕ ಮೂರನೇ ಸ್ಥಾನದಲ್ಲಿ ಬರುತ್ತೆ. ಕರ್ನಾಟಕದಲ್ಲಿ ಮುಖ್ಯವಾಗಿ 5 ಹುಲಿ ಸಂರಕ್ಷಣಾ ಮೀಸಲು ಪ್ರದೇಶಗಳಿದೆ. ಬಂಡೀಪುರ, ನಾಗರಹೊಳೆ, ದಾಂಡೇಲಿ, ಅಂಶಿ, ಭದ್ರಾ ಮತ್ತು BRT ಹುಲಿ ಸಂರಕ್ಷಿತ ಪ್ರದೇಶ. ಮಧ್ಯಪ್ರದೇಶ ಏನಿದೆ ಹುಲಿಗಳ ಸಂಖ್ಯೆಯಲ್ಲಿ ಕೂಡ ಪ್ರಥಮ ಸ್ಥಾನದಲ್ಲಿ ಬರುತ್ತೆ.
ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಯಾವ ದೇಶ ಜಾಗತಿಕ ಕ್ಷಿಪಣಿ ನಿಗ್ರಹ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸುತ್ತಿದೆ? ಆಯ್ಕೆಗಳು ಅಮೆರಿಕ, ಚೀನಾ, ಇಸ್ರೇಲ್, ಭಾರತ. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಚೀನಾ ತನ್ನನ್ನು ತಾನು ರಕ್ಷಿಸಿಕೊಳ್ಳೋಕೆ ಒಂದು ಜಾಗತಿಕ ಕ್ಷಿಪಣಿ ನಿಗ್ರಹ ವ್ಯವಸ್ಥೆಯನ್ನು ಡೆವಲಪ್ಮೆಂಟ್ ಮಾಡ್ತಾ ಇದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಕೇಳ್ತಾರೆ. ಅಮೆರಿಕಾದಲ್ಲೂ ಕೂಡ ಇಂತಹ ವ್ಯವಸ್ಥೆ ಆಲ್ರೆಡಿ ಇದೆ, ಗೋಲ್ಡನ್ ವ್ಯವಸ್ಥೆ ಅಂತ ಅದಕ್ಕೆ ಕರೀತಾರೆ. ಸೊ ಇದೇ ಮಾದರಿಯಲ್ಲಿ ಚೀನಾ ಏನ್ ಮಾಡ್ತಾ ಇದೆ, ತನ್ನ ಒಂದು ರಕ್ಷಣಾ ವ್ಯವಸ್ಥೆಯನ್ನ ಅಪ್ಡೇಟ್ ಮಾಡ್ತಾ ಇದೆ. ಇನ್ನು ಚೀನಾ ಇತ್ತೀಚೆಗೆ ಇನ್ನೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು, ಟಿ ಡೋಮ್ ಟೆಕ್ನಾಲಜಿ. ಅಂದ್ರೆ ಚೀನಾ ಏನ್ ಮಾಡ್ತಾ ಇದೆ, ಶತ್ರುಗಳಿಂದ ತನ್ನನ್ನು ರಕ್ಷಿಸಿಕೊಳ್ಳೋಕೆ ಒಂದು ಬಹುಪದರ ವಾಯು ರಕ್ಷಣಾ ವ್ಯವಸ್ಥೆಯನ್ನ ನಿರ್ಮಾಣ ಮಾಡ್ತಾ ಇದೆ. ಇದಕ್ಕೆ ಟಿ ಡೋಮ್ ಟೆಕ್ನಾಲಜಿ ಅಂತ ಹೇಳಿ ಕರಿತೀವಿ. ಅದೇ ರೀತಿ ಐರನ್ ಡೋಮ್ ಟೆಕ್ನಾಲಜಿ ಇದು ಯಾವ ದೇಶಕ್ಕೆ ಸಂಬಂಧಪಟ್ಟಿದೆ ಅಂದ್ರೆ ಇಸ್ರೇಲ್ ದೇಶಕ್ಕೆ ಸಂಬಂಧಪಡುತ್ತೆ. ಸೊ ಇಸ್ರೇಲ್ನಲ್ಲಿ ಬಳಕೆ ಮಾಡ್ತಾ ಇರುವಂತಹ ಐರನ್ ಡೋಮ್ ಮಾದರಿಯಲ್ಲಿ ಚೀನಾ ಏನ್ ಮಾಡ್ತಾ ಇದೆ, ಟಿ ಡೋಮ್ ಟೆಕ್ನಾಲಜಿಯನ್ನ ಡೆವಲಪ್ಮೆಂಟ್ ಮಾಡ್ತಾ ಇದೆ. ಮುಖ್ಯವಾಗಿ ನಾಗರಿಕರ ಜೀವ ಮತ್ತು ಆಸ್ತಿಯನ್ನ ಈ ಒಂದು ರಕ್ಷಣೆ ಮಾಡ್ಕೊಳ್ಳೋಕೆ ಈ ಒಂದು ಟೆಕ್ನಾಲಜಿನ ಚೀನಾ ಡೆವಲಪ್ಮೆಂಟ್ ಮಾಡ್ತಾ ಇದೆ. ಏನಿದು ಐರನ್ ಡೋಮ್? ಐರನ್ ಡೋಮ್ ಅನ್ನೋದು ಇಸ್ರೇಲ್ ದೇಶದ ಒಂದು ರಕ್ಷಣಾ ವ್ಯವಸ್ಥೆ ಆಗುತ್ತೆ. ರಫೇಲ್ ಅಡ್ವಾನ್ಸ್ಡ್ ಡಿಫೆನ್ಸ್ ಸಿಸ್ಟಮ್ ಇದನ್ನ ಡೆವಲಪ್ಮೆಂಟ್ ಮಾಡಿರುತ್ತೆ. 2011ರಿಂದ ಇದು ಕಾರ್ಯಾಚರಣೆಯಲ್ಲಿದೆ. ರಾಕೆಟ್ ಮತ್ತು ಶೆಲ್ ದಾಳಿಯನ್ನ ಪತ್ತೆ ಹಚ್ಚಿ ನಾಶವನ್ನ ಮಾಡುತ್ತೆ. ಸೊ ಏರಿಯಲ್ ಸಿಸ್ಟಮ್ನಲ್ಲೇ ನಾಶ ಮಾಡುತ್ತೆ. ಮುಖ್ಯವಾಗಿ ಇಸ್ರೇಲ್ ಮತ್ತು ಹಮಾಸ್ ದಾಳಿಯಲ್ಲಿ ಇದನ್ನ ಬಳಸಿದ್ದಾರೆ. ಯಾರು ಬಳಸಿದ್ದಾರೆ? ಇಸ್ರೇಲ್ನವರು ಐರನ್ ಡೋಮ್ ಟೆಕ್ನಾಲಜಿನ ಬಳಸಿದ್ದಾರೆ. ಈ ಒಂದು ಹಮಾಸ್ ಕಡೆಯಿಂದ ಬರುವಂತಹ ರಾಕೆಟ್ಗಳನ್ನ, ಶೆಲ್ಗಳನ್ನ ನಿಷ್ಕ್ರಿಯಗೊಳಿಸೋಕೆ ಇದನ್ನ ಬಳಸಿರ್ತಾರೆ. ಇಸ್ರೇಲ್ ಮತ್ತು ಹಮಾಸ್ಗಳ ನಡುವೆ ಇತ್ತೀಚೆಗೆ ಒಂದು ಶಾಂತಿ ಒಪ್ಪಂದ ಕೂಡ ಆಗುತ್ತೆ. ಇದರ ಮಧ್ಯಸ್ಥಿಕೆಯನ್ನ ಅಮೆರಿಕ ಮತ್ತು ಈಜಿಪ್ಟ್ ಮುಖ್ಯವಾಗಿ ವಹಿಸಿರುತ್ತೆ. ಹಮಾಸ್ ಅನ್ನೋದು ಒಂದು ಬಂಡುಕೋರರ ಗುಂಪಾಗುತ್ತೆ. ಗಾಜಾ ಪಟ್ಟಿಯಲ್ಲಿ ಇವರು ಮುಖ್ಯವಾಗಿ ಸಂಘರ್ಷಕ್ಕೆ ಇಳಿದಿರ್ತಾರೆ. ಇವೆಲ್ಲ ಪಾಯಿಂಟ್ಗಳನ್ನ ಪ್ರೀವಿಯಸ್ ಕ್ಲಾಸಸ್ನಲ್ಲಿ ಡಿಟೇಲ್ ಆಗಿ ಡಿಸ್ಕಷನ್ ಮಾಡಿರ್ತೇವೆ. ಇಲ್ಲಿ ಕ್ವಿಕ್ ಆಗಿ ರಿವಿಷನ್ ಮಾಡ್ತಾ ಇದ್ದೀವಿ. ಮುಂದಿನ ಪ್ರಶ್ನೆ ನೋಡೋಣ. ಕರ್ನಾಟಕ ಸರ್ಕಾರದ ಶಕ್ತಿ ಯೋಜನೆಗೆ ಈ ಕೆಳಗಿನ ಯಾವ ಪ್ರಶಸ್ತಿ ಸಿಕ್ಕಿದೆ? Golden Book of World Record, ಅಂತಾರಾಷ್ಟ್ರೀಯ Book of Record, London Book of World Record, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಕರ್ನಾಟಕ ಸರ್ಕಾರ ಶಕ್ತಿ ಯೋಜನೆ ಅಂತ ಒಂದು ಯೋಜನೆಯನ್ನ ಲಾಂಚ್ ಮಾಡುತ್ತೆ. ಈ ಯೋಜನೆಗೆ ಮುಖ್ಯವಾಗಿ 3 ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಸಿಕ್ಕುತ್ತೆ. Golden Book of World Record ಒಂದು, ಎರಡನೇದು ಅಂತಾರಾಷ್ಟ್ರೀಯ ಬುಕ್ ಆಫ್ ರೆಕಾರ್ಡ್ ಒಂದು, ಇವಾಗ ಮೂರನೇದಾಗಿ London Book of World Record. 3 ಪ್ರಶಸ್ತಿಗಳು ಬಂದಿರುತ್ತೆ. ಯಾಕೆ ಈ ಪ್ರಶಸ್ತಿ ಬಂದಿದೆ ಅದು ಕೂಡ ತಮಗೆ ಗೊತ್ತಿರಬೇಕು. ಯಾಕಂದ್ರೆ ಮಹಿಳೆಯರಿಗೆ ಅತಿ ಹೆಚ್ಚು ಉಚಿತ ಪ್ರಯಾಣ ಸೇವೆಯನ್ನ ನೀಡಿದ ಕಾರಣಕ್ಕಾಗಿ ಶಕ್ತಿ ಯೋಜನೆಯನ್ನ ಗುರುತಿಸಿ ಲಂಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಸೇರ್ಪಡೆಯನ್ನ ಮಾಡ್ತಾರೆ. ಇನ್ನು ಈ ಲಂಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ KSRTC ಕೂಡ ಸೇರ್ಪಡೆ ಆಗುತ್ತೆ. ಕಾರಣ 1997ರಿಂದ 2025ರವರೆಗೆ KSRTCಗೆ 464 ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿರುತ್ತೆ. ಅದನ್ನು ಕನ್ಸಿಡರ್ ಮಾಡಿ KSRTC ಕೂಡ ಈ ಒಂದು ಮಾನ್ಯತೆಗೆ ಸೇರ್ಪಡೆ ಆಗಿರುತ್ತೆ. ಶಕ್ತಿ ಯೋಜನೆ ಏನಿದೆ ಅಲ್ವಾ, ಈ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಉಚಿತವಾದಂತಹ ಒಂದು ಬಸ್ ಪ್ರಯಾಣ ಸೇವೆಯನ್ನ ಕರ್ನಾಟಕ ಸರ್ಕಾರ ಕೊಡ್ತಾ ಇದೆ.
ಕರ್ನಾಟಕ ಸರ್ಕಾರ 2023ರಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂತು. ಅದರಲ್ಲಿ ಶಕ್ತಿ ಯೋಜನೆ ಒಂದಾಗುತ್ತೆ. ಆಲ್ರೆಡಿ ಹೇಳಿರೋ ಹಾಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಇರುತ್ತೆ. ಇನ್ನು ಎರಡನೇದಾಗಿ ಗೃಹಲಕ್ಷ್ಮಿ ಯೋಜನೆ ಅಂತ ಒಂದು ಯೋಜನೆ ಮಾಡ್ತಾರೆ. ಈ ಯೋಜನೆ ಅಡಿಯಲ್ಲಿ ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳು 2000 ರೂಪಾಯಿಗಳಷ್ಟು ಸಹಾಯಧನವನ್ನು ಕೊಡ್ತಾರೆ ಕರ್ನಾಟಕ ಸರ್ಕಾರ. ಈ ಗೃಹಲಕ್ಷ್ಮಿ ಮಾದರಿಯಲ್ಲಿ ಇತ್ತೀಚೆಗೆ ಬಿಹಾರ್ನಲ್ಲಿ ಒಂದು ಸ್ಕೀಮ್ ಲಾಂಚ್ ಆಗುತ್ತೆ, ಮೋದಿಯವರು ಲಾಂಚ್ ಮಾಡ್ತಾರೆ. ಸೊ ಅಲ್ಲಿ ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ ಅಂತ ಹೇಳಿ ಒಂದು ಯೋಜನೆಯನ್ನ ಬಿಹಾರ್ನಲ್ಲಿ ಲಾಂಚ್ ಮಾಡ್ತಾರೆ. ಸೊ ಅದು ಕೂಡ ತಮ್ಮ ಗಮನಕ್ಕೆ ಇರಬೇಕು. ಇನ್ನು ಅನ್ನಭಾಗ್ಯ, ಸೊ ಇದು ಕೂಡ ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಒಂದಾಗುತ್ತೆ. ಈ ಅನ್ನಭಾಗ್ಯ ಯೋಜನೆಯ ಜೊತೆಗೆ ಇತ್ತೀಚೆಗೆ ಇಂದಿರಾ ಆಹಾರ ಕಿಟ್ ಯೋಜನೆಯನ್ನ ಕೂಡ ಕರ್ನಾಟಕ ಸರ್ಕಾರ ಆರಂಭ ಮಾಡಿದೆ. ಇನ್ನು ಗೃಹಜ್ಯೋತಿ ಯೋಜನೆ, ಇಲ್ಲಿ 200 ಯೂನಿಟ್ ವರೆಗೆ ವಿದ್ಯುತ್ತನ್ನು ಉಚಿತವಾಗಿ ಕೊಡ್ತಾರೆ. ಯುವ ನಿಧಿ ಯೋಜನೆ, ಯುವ ನಿಧಿ ಯೋಜನೆ ಅಡಿಯಲ್ಲಿ ಯಾರು ನಿರುದ್ಯೋಗಿಗಳಿದ್ದಾರೆ, ಸೊ ವಿದ್ಯಾವಂತ ನಿರುದ್ಯೋಗಿಗಳು ಅಂದ್ರೆ ಡಿಗ್ರಿ ಮಾಡಿರ್ತಾರೆ, ಸೊ ಅವರಿಗೆ ಉದ್ಯೋಗ ಇರೋದಿಲ್ಲ ಅಂತವ್ರಿಗೆ ಸಹಾಯಧನ ಅಂತ ಹೇಳಿ 1500 ಮತ್ತು 3000 ರೂಪಾಯಿಗಳನ್ನ ಕರ್ನಾಟಕ ಸರ್ಕಾರ ಕೊಡ್ತಾ ಇದೆ. ಹಾಗಾಗಿ ಈ ಪಂಚ ಗ್ಯಾರಂಟಿ ಯೋಜನೆಗಳ ಮೇಲೆ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾ ಹೋಗ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಆಯುರ್ವೇದ ಸಂಸ್ಥೆ ಸ್ವಾಮಲ ಬ್ರ್ಯಾಂಡ್ ರಾಯಭಾರಿಯಾಗಿ ಯಾರು ಆಯ್ಕೆಯಾಗಿದ್ದಾರೆ? ಆಯ್ಕೆಗಳು ಪರೇಶ್ ರಾವಲ್, ರಾಹುಲ್ ದ್ರಾವಿಡ್, ವಸಿಷ್ಠ ಸಿಂಹ, ಸಚಿನ್ ತೆಂಡೂಲ್ಕರ್. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಇತ್ತೀಚೆಗೆ ಪರೇಶ್ ರಾವಲ್ ಅವರನ್ನ ಸ್ವಾಮಲ ಅನ್ನುವಂತಹ ಒಂದು ಆಯುರ್ವೇದಿಕ್ ಸಂಸ್ಥೆಯ ಬ್ರ್ಯಾಂಡ್ ರಾಯಭಾರಿಯಾಗಿ ಆಯ್ಕೆ ಮಾಡ್ತಾರೆ. ಈ ಸಂಸ್ಥೆ ಏನ್ ಮಾಡ್ತಾ ಇದೆ, 1950ರಿಂದ ಬೇರೆ ಬೇರೆ ಆಯುರ್ವೇದಿಕ್ ಉತ್ಪನ್ನಗಳನ್ನ ಉತ್ಪತ್ತಿ ಮಾಡ್ತಾ ಇದೆ. ಮುಖ್ಯವಾಗಿ ಚವನ್ ಫ್ರೆಶ್ ಇರಬಹುದು, ಅವುಗಳನ್ನ ಇಲ್ಲಿ ಬಳಕೆ ಮಾಡ್ತಾರೆ. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಬ್ರ್ಯಾಂಡ್ ರಾಯಭಾರಿ ಯಾರು ಅನ್ನೋದು ಮುಖ್ಯವಾಗಿ ಗೊತ್ತಿರಬೇಕು. ಮತ್ತು ಇತ್ತೀಚೆಗೆ ಕೆಲವೊಬ್ಬರು ಸುದ್ದಿಯಲ್ಲಿದ್ದಾರೆ ರಾಯಭಾರಿಗಳು. ಮೊದಲನೇದಾಗಿ ದೀಪಿಕಾ ಪಡುಕೋಣೆ. ಸೊ ನಮ್ಮ ಕೇಂದ್ರ ಆರೋಗ್ಯ ಕುಟುಂಬ ಕಲ್ಯಾಣ ಸಚಿವಾಲಯ ದೀಪಿಕಾ ಪಡುಕೋಣೆ ಅವರನ್ನ ದೇಶದ ಮೊದಲ ಮಾನಸಿಕ ಆರೋಗ್ಯ ರಾಯಭಾರಿಯಾಗಿ ನೇಮಕ ಮಾಡಿದೆ. ಎರಡನೇದಾಗಿ ಸಮಂತಾ ಪ್ರಭು, ಇವರನ್ನ ಜೋಯಾ ಲೂಕಸ್ ಏನ್ ಮಾಡಿದೆ, ತನ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಕ ಮಾಡುತ್ತೆ. ವಸಿಷ್ಠ ಸಿಂಹ ಕರ್ನಾಟಕದ ನಟ ಆಗ್ತಾರೆ. ಇವರು ಮುಖ್ಯವಾಗಿ ನಮ್ಮ ಕರ್ನಾಟಕ ಸರ್ಕಾರದ ಒಂದು ಯೋಜನೆ ನೀರಿದ್ದರೆ ನಾಳೆ ಅನ್ನುವಂಥ ಯೋಜನೆಯ ರಾಯಭಾರಿಯಾಗಿ ಆಯ್ಕೆಯಾಗ್ತಾರೆ. ನೀರಿದ್ದರೆ ನಾಳೆ ಯೋಜನೆ ಈ ಒಂದು ಅಂತರ್ಜಲದ ಅಭಿವೃದ್ಧಿಗೆ, ಗ್ರೌಂಡ್ ವಾಟರ್ಗೆ ಸಂಬಂಧಪಟ್ಟಂತಹ ಒಂದು ಯೋಜನೆ ಆಗುತ್ತೆ. ರಾಹುಲ್ ದ್ರಾವಿಡ್ ಅವರನ್ನ ಮುಖ್ಯವಾಗಿ ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನ ಬ್ರ್ಯಾಂಡ್ ರಾಯಭಾರಿಯಾಗಿ ಅವರನ್ನ ಆಯ್ಕೆ ಮಾಡ್ತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ರಾಷ್ಟ್ರೀಯ ಭದ್ರತಾ ಪಡೆಯ ಬ್ಲ್ಯಾಕ್ ಕ್ಯಾಟ್ ಕಮಾಂಡೋದ 6ನೇ ಕೇಂದ್ರ ಯಾವ ರಾಜ್ಯದಲ್ಲಿ ಸ್ಥಾಪನೆಯಾಗಲಿದೆ? ಆಯ್ಕೆಗಳು ಕರ್ನಾಟಕ, ಮಹಾರಾಷ್ಟ್ರ, ಉತ್ತರ ಪ್ರದೇಶ್, ಗುಜರಾತ್. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಉತ್ತರ ಪ್ರದೇಶನಲ್ಲಿ, ಎಕ್ಸಾಕ್ಟ್ ಆಗಿ ಅಯೋಧ್ಯೆಯಲ್ಲಿ ನಮ್ಮ ರಾಷ್ಟ್ರೀಯ ಭದ್ರತಾ ಪಡೆಯ ಬ್ಲ್ಯಾಕ್ ಕ್ಯಾಟ್ ಕಮಾಂಡೋದ 6ನೇ ಕೇಂದ್ರ ಆರಂಭ ಆಗ್ತಾ ಇದೆ. ಹಾಗಾದ್ರೆ 5 ಕೇಂದ್ರಗಳು ಎಲ್ಲಿದೆ, ಅದು ತಮ್ಮ ಗಮನಕ್ಕೆ ಇರಬೇಕು. ಸೊ ಫಸ್ಟ್ ಕೇಂದ್ರ ಇರೋದು ಮುಂಬೈನಲ್ಲಿ. ಸೊ ಪ್ರಥಮವಾಗಿ ಮುಂಬೈನಲ್ಲಿದೆ, ಎರಡನೇದಾಗಿ ಚೆನ್ನೈಯಲ್ಲಿದೆ, ಮೂರನೇದು ಕೋಲ್ಕತ್ತಾ, ನಾಲ್ಕನೇದು ಹೈದರಾಬಾದ್, ಐದನೇದು ಅಹಮದಾಬಾದ್, ಇವಾಗ ಅಯೋಧ್ಯೆ ಆರನೇದು. ಮುಖ್ಯವಾಗಿ 6 ಕಡೆ ಇದರ ಕೇಂದ್ರ ಕಚೇರಿಗಳು ಅಥವಾ ಕೇಂದ್ರ ಇದೆ, ಅದು ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆ, ಆಂಡ್ರಿ ರಾಜೋಲಿನ್ ಇವರು ಯಾವ ದೇಶದ ಅಧ್ಯಕ್ಷರಾಗಿದ್ದಾರೆ? ಆಯ್ಕೆಗಳು ದಕ್ಷಿಣ ಆಫ್ರಿಕಾ, ಮಡಗಸ್ಕರ್, ಬ್ರೆಜಿಲ್, ಕೆನಡಾ.
ಸರಿಯಾದಂಥ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಇತ್ತೀಚೆಗೆ ಬಾಂಗ್ಲಾದೇಶ್ ಮತ್ತು ನೇಪಾಳ್ನಲ್ಲಿ ಏನಾಯಿತು? ಸೊ ಜಂಜಿ ಅಂದ್ರೆ ಯುವ ಜನತೆಯ ಒಂದು ದಂಗೆ ಆಗುತ್ತೆ. ಸೊ ಅದೇ ರೀತಿಯಾದಂತಹ ಒಂದು ಯುವ ಜನತೆಯ ಪ್ರತಿಭಟನೆಗೆ ಇವಾಗ ಈ ಒಂದು ಮಡ್ಗಸ್ಕರ್ ಸುದ್ದಿಯಲ್ಲಿದೆ. ಮಡ್ಗಸ್ಕರ್ನಲ್ಲಿ ಸರ್ಕಾರ ಪತನ ಆಗಿದೆ. ಮಡ್ಗಸ್ಕರ್ನ ಅಧ್ಯಕ್ಷರು ಯಾರು? ಆಂಡ್ರಿ ರಾಜೋಲಿನಾ ಅವರು ದೇಶವನ್ನ ಬಿಟ್ಟು ಹೋಗಿದ್ದಾರೆ ಇವಾಗ. ಹಾಗಾಗಿ ಮಡ್ಗಸ್ಕರ್ ಸುದ್ದಿಯಲ್ಲಿದೆ. ಹಾಗಾದ್ರೆ ಇಲ್ಲಿ ಯಾಕೆ ಒಂದು ಮುಖ್ಯವಾಗಿ ಪ್ರತಿಭಟನೆ ಆಗ್ತಾ ಇದೆ? ನೀರಿನ ಕೊರತೆ ಮತ್ತು ವಿದ್ಯುತ್ ಕೊರತೆಯ ವಿರುದ್ಧ ಇಲ್ಲಿ ಯುವಕರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಉದ್ಯೋಗಕ್ಕೆ ಇವರು ಪ್ರತಿಭಟನೆ ಮಾಡ್ತಾ ಇಲ್ಲ. ಬೇಸಿಕ್ ನೀಡ್, ನೀರಿನ ಕೊರತೆ ಮತ್ತು ವಿದ್ಯುತ್ ಕೊರತೆಯ ವಿರುದ್ಧ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸೊ ಮಡ್ಗಸ್ಕರ್ ಜಾಗತಿಕ ನಕ್ಷೆಯಲ್ಲಿ ಈ ಭಾಗದಲ್ಲಿ ಬರುತ್ತೆ. ಸೊ ಈ ಕಡೆ ಮೊಜಾಂಬಿಕ್ ಬರುತ್ತೆ, ಮೊಜಾಂಬಿಕ್ ಈ ಭಾಗದಲ್ಲಿ ಬರುತ್ತೆ. ಈ ಕಡೆ ಇಂಡಿಯನ್ ಓಷನ್ ಬರುತ್ತೆ. ಸೊ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ನೇಪಾಳ್ ಮತ್ತು ಬಾಂಗ್ಲಾದೇಶದಂತೆ ಮಡ್ಗಸ್ಕರ್ನಲ್ಲೂ ಕೂಡ ಯುವ ಜನತೆಯ ಪ್ರತಿಭಟನೆಗೆ ಸರ್ಕಾರ ಪತನ ಆಗಿರುತ್ತೆ. ಅಲ್ಲಿನ ಅಧ್ಯಕ್ಷ ಆಂಡ್ರಿ ರಾಜೋಲಿನಾ ದೇಶವನ್ನ ಬಿಟ್ಟು ಹೋಗಿದ್ದಾರೆ ಇವಾಗ. ಯಾಕೆ ಪ್ರತಿಭಟನೆ ಆಗ್ತಾ ಇದೆ? ಮುಖ್ಯವಾಗಿ ವಿದ್ಯುತ್ ಮತ್ತು ನೀರಿನ ಕೊರತೆಯ ವಿರುದ್ಧ ಯುವ ಜನತೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮಡ್ಗಸ್ಕರ್ ಏನಿದೆ ನಮ್ಮ ವಿಶ್ವದ 4ನೇ ಅತಿದೊಡ್ಡ ದ್ವೀಪ ಆಗುತ್ತೆ. ಆಫ್ರಿಕಾದ ದಕ್ಷಿಣ ಪೂರ್ವ ತೀರದ ಬಳಿ ಹಿಂದೂ ಮಹಾಸಾಗರದಲ್ಲಿದೆ. ಮಡ್ಗಸ್ಕರ್ನ ರಾಜಧಾನಿ ಅಂಟಾನನರಿವೋ ಅನ್ನೋದು ರಾಜಧಾನಿ. ಮಲಗಾಸಿ ಮತ್ತು ಫ್ರೆಂಚ್ ಅಧಿಕೃತ ಭಾಷೆ. ಇಲ್ಲಿ ಮುಖ್ಯವಾಗಿ ಲೆಮರ್ ಅನ್ನುವಂತಹ ಒಂದು ವಿಶಿಷ್ಟ ಜೀವಜಾಲ ಕಂಡುಬರುತ್ತೆ, ಲೆಮರ್. ಮತ್ತು ಇಲ್ಲಿ ವಿಶಿಷ್ಟವಾದಂತಹ ಒಂದು ಮರ ಕಂಡುಬರುತ್ತೆ, ಬೊಬಾಬ್ ಮರ ಅಂತ ನಾವು ಕರಿತೀವಿ, ಬೊಬಾಬ್ ಮರ. ಮಡ್ಗಸ್ಕರ್ದ ಒಂದು ಕರೆನ್ಸಿ ಮಲ್ಗಾಸಿ ಅರಿಯರಿ ಅನ್ನೋದು ಕರೆನ್ಸಿ ಆಗುತ್ತೆ. ಮಡ್ಗಸ್ಕರ್ ಫ್ರಾನ್ಸ್ನಿಂದ ಸ್ವಾತಂತ್ರ್ಯವನ್ನ 1960ರಲ್ಲಿ ಪಡ್ಕೊಳ್ಳುತ್ತೆ. ಮುಂದಿನ ಪ್ರಶ್ನೆ, ವಿಶ್ವ ಆರೋಗ್ಯ ಸಂಸ್ಥೆ ಇತ್ತೀಚೆಗೆ ಈ ಕೆಳಗಿನ ಯಾವ ಸಿರಪ್ ಅನ್ನು ನಿಷೇಧ ಮಾಡಿದೆ? ಆಯ್ಕೆಗಳು Coldrif syrup, Respifresh TR, Relife syrup, ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಕೋಲ್ಡ್ರಿಫ್ ಸಿರಪ್ ಏನಿದೆ ಮುಖ್ಯವಾಗಿ ಸುದ್ದಿಯಲ್ಲಿದೆ, ಯಾಕಂದ್ರೆ ಈ ಸಿರಪ್ ಅನ್ನ ಸೇವನೆ ಮಾಡಿದ್ಮೇಲೆ ಮಧ್ಯಪ್ರದೇಶ್ ಮತ್ತು ರಾಜಸ್ಥಾನದಲ್ಲಿ ಮಕ್ಕಳ ಸಾವಾಗುತ್ತೆ. ಅದಾದ ನಂತರ ಕೋಲ್ಡ್ರಿಫ್ ಸಿರಪ್ ಅನ್ನ ಬೇರೆ ಬೇರೆ ರಾಜ್ಯಗಳು ನಿಷೇಧ ಮಾಡುತ್ತೆ. ಮುಖ್ಯವಾಗಿ ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ, ಪಂಜಾಬ್, ಕೇರಳ ಇವೆಲ್ಲ ಒಂದು ರಾಜ್ಯಗಳು ನಿಷೇಧ ಮಾಡುತ್ತೆ. ಇದಾದ ನಂತರ ಕೇಂದ್ರ ಸರ್ಕಾರ ಏನ್ ಮಾಡ್ತು ಅಂತಂದ್ರೆ ಮುಖ್ಯವಾಗಿ 3 ಸಿರಪ್ಗಳನ್ನು ನಿಷೇಧ ಮಾಡ್ತು. Coldrif syrup, Respifresh TR ಮತ್ತು ರೀಲೈಫ್ ಸಿರಪ್ ಮೂರನ್ನ ಕೂಡ ನಿಷೇಧ ಮಾಡ್ತು. ಬಟ್ ಇವಾಗ ಇವನ್ WHO ವಿಶ್ವ ಆರೋಗ್ಯ ಸಂಸ್ಥೆ ಕೂಡ ಇದರ ಮೇಲೆ ನಿಗಾ ಇಟ್ಟಿರುತ್ತೆ. ಹಾಗಾಗಿ ಈ 3 ಸಿರಪ್ಗಳ ಬಗ್ಗೆ ತಮಗೆ ಗೊತ್ತಿರಬೇಕು. ಪ್ರೀವಿಯಸ್ ಕ್ಲಾಸಸ್ ಅಲ್ಲೂ ಕೂಡ ಡೀಟೇಲ್ ಆಗಿ ನಾವು ಡಿಸ್ಕಸ್ ಮಾಡಿರ್ತೇವೆ. ಇಲ್ಲಿ ಮುಖ್ಯವಾಗಿ ರೆಸ್ಪಿಫ್ರೆಶ್ TR syrup ಇದನ್ನ ಯಾವ ಕಂಪನಿ ಉತ್ಪಾದನೆ ಮಾಡುತ್ತೆ ಅಂದ್ರೆ ರೆಡ್ ನೆಕ್ಸ್ ಫಾರ್ಮಾಸ್ಯೂಟಿಕಲ್ ಕಂಪನಿ, ಗುಜರಾತ್ ರಾಜ್ಯದ ಕಂಪನಿ ಆಗುತ್ತೆ. ಇದರಲ್ಲಿ ಡೈಥಲಿನ್ ಗ್ಲೈಕಾಲ್ನ ಪ್ರಮಾಣ ಏನಿದೆ 1.342% ಇರುತ್ತೆ. ಸೊ ಡೈಥಲಿನ್ ಗ್ಲೈಕಾಲ್ ಏನಿದೆ ಕೈಗಾರಿಕೆಗಳಲ್ಲಿ ಬಳಸುವಂತಹ ವಿಷಕಾರಿ ದ್ರಾವಣ ಆಗುತ್ತೆ. ಇನ್ನು ರಿಲೈಫ್ ಸಿರಪ್ ಇದರಲ್ಲಿ ಡೈಥಲಿನ್ ಗ್ಲೈಕಾಲ್ನ ಪ್ರಮಾಣ 0.616% ಇರುತ್ತೆ. ಇದನ್ನ ಶೆಫ್ ಫಾರ್ಮಾ ಕಂಪನಿ ಉತ್ಪಾದನೆ ಮಾಡುತ್ತೆ, ಗುಜರಾತ್ನ ಕಂಪನಿ ಆಗುತ್ತೆ.
ಇನ್ನು ತಮಿಳುನಾಡಿನ ಕಾಂಚೀಪುರಂ ಮೂಲದ ಶ್ರೀ ಸನ್ ಫಾರ್ಮಾ ತಯಾರಿಸಿದ ಕೋಲ್ಡ್ರಿಫ್ ಸಿರಪ್ ಅನ್ನ, ಇನ್ನು ಜೈಪುರದ ಕೆಸೆನ್ಸ್ ಫಾರ್ಮಾ ತಯಾರಿಸಿದ ಡೆಕ್ಸ್ಟ್ರೋಮೆಥೋ ಫಾರ್ಮಾ ಹೈಡ್ರೋಬ್ರೋಮೈಡ್ ಸಿರಪ್ ಅನ್ನ ಕರ್ನಾಟಕ ಸರ್ಕಾರ ನಿಷೇಧ ಮಾಡುತ್ತೆ. ಕರ್ನಾಟಕ ಸರ್ಕಾರ ಎರಡು ಸಿರಪ್ಗಳನ್ನು ನಿಷೇಧ ಮಾಡಿದೆ. ಕೋಲ್ಡ್ರಿಫ್ ಸಿರಪ್ ಒಂದು, ಡೆಕ್ಸ್ಟ್ರೋಮೆಥೋಫಾರ್ಮಾ ಸಿರಪ್ ಎರಡನೇದು, ಎರಡನ್ನ ಕೂಡ ನಿಷೇಧ ಮಾಡುತ್ತೆ. ಈ ಕೋಲ್ಡ್ರಿಫ್ ಸಿರಪ್ನಲ್ಲಿ 48.6%ನಷ್ಟು ಡೈಥಲಿನ್ ಗ್ಲೈಕಾಲ್ನ ಪ್ರಮಾಣ ಕಂಡುಬಂದಿದೆ. ಹೈಯೆಸ್ಟ್ ಇದು, ಹೈಯೆಸ್ಟ್ ಕೋಲ್ಡ್ರಿಫ್ ಸಿರಪ್ನಲ್ಲಿ ಕಂಡುಬಂದಿದೆ. ಭಾರತದ ಒಂದು ಸಿರಪ್ಗಳನ್ನು ಆಫ್ರಿಕಾ ಖಂಡದ ದೇಶದಲ್ಲಿ ಕೂಡ ನಿಷೇಧ ಮಾಡಿದ್ದಾರೆ, ಯಾಕಂದ್ರೆ ಅಲ್ಲಿಯೂ ಕೂಡ ಸಾವು ನೋವುಗಳು ಆಗಿರುತ್ತೆ. ಮುಂದಿನ ಪ್ರಶ್ನೆ, ಟೋಮಹಾಕ್ ದೂರಗಾಮಿ ಕ್ಷಿಪಣಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ದೇಶಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು ಉಕ್ರೇನ್, ರಷ್ಯಾ, ಅಮೆರಿಕ, ಇಸ್ರೇಲ್. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಅಮೆರಿಕ ದೇಶದ ಒಂದು ದೂರಗಾಮಿ ಕ್ಷಿಪಣಿ ಆಗುತ್ತೆ ಟೋಮಹಾಕ್ ಕ್ಷಿಪಣಿ. ಈ ಕ್ಷಿಪಣಿ ಯಾಕೆ ಸುದ್ದಿಯಲ್ಲಿದೆ ಅಂದ್ರೆ, ಈ ಕ್ಷಿಪಣಿಯನ್ನು ನಾವು ಉಕ್ರೇನ್ಗೆ ಕೊಡ್ತೀವಿ ಅಂತ ಹೇಳಿ ಅಮೆರಿಕದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇದ್ದಾರೆ. ಯಾಕೆ ಉಕ್ರೇನ್ಗೆ ಕೊಡ್ತೀವಿ ಅಂದ್ರೆ ರಷ್ಯಾದ ವಿರುದ್ಧ ಯುದ್ಧ ಮಾಡೋಕೆ ಕೊಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ಒಂದು ಕ್ಷಿಪಣಿಯನ್ನ ಪಡ್ಕೊಳ್ಳೋಕೆ, ಅದರ ಬಗ್ಗೆ ಮಾತುಕತೆ ಆಡೋಕೆ ಇವಾಗ ಉಕ್ರೇನ್ನ ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಅಮೆರಿಕಾಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಟೋಮಹಾಕ್ ದೂರಗಾಮಿ ಕ್ಷಿಪಣಿ. ಇದೊಂದು ಮುಖ್ಯವಾಗಿ ಎಲ್ಲ ಹವಾಮಾನದಲ್ಲಿ ಕಾರ್ಯವನ್ನ ನಿರ್ವಹಿಸುವಂತಹ ಒಂದು ಸಬ್ಸಾನಿಕ್ ಕ್ರೂಸ್ ಮಿಸೈಲ್ ಆಗುತ್ತೆ. ಇನ್ನು ಇತ್ತೀಚೆಗೆ ಕೆಲವೊಂದು ಕ್ಷಿಪಣಿಗಳು ಸುದ್ದಿಯಲ್ಲಿದೆ, ಅವುಗಳನ್ನ ರಿವಿಷನ್ ಮಾಡೋಣ. ಪ್ರೀವಿಯಸ್ ಕ್ಲಾಸ್ನಲ್ಲೂ ಕೂಡ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ದೀವಿ, ಬಟ್ ಇವತ್ತು ಕ್ವಿಕ್ ರಿವಿಷನ್ ನೋಡೋಣ. AIM-120 ಕ್ಷಿಪಣಿ, ಅಮೆರಿಕದಿಂದ ಈ ಕ್ಷಿಪಣಿಗಳನ್ನ ಪಾಕಿಸ್ತಾನ್ ಖರೀದಿ ಮಾಡ್ತಾ ಇದೆ. ಆಪರೇಷನ್ ಸಿಂಧೂರ್ ಆದ್ಮೇಲೆ ಯಾವಾಗ ಪಹಲ್ಗಾಮ್ ದಾಳಿ ಆಗುತ್ತೆ, ಪಹಲ್ಗಾಮ್ ದಾಳಿಯ ನಂತರ ಭಾರತ ಪಾಕಿಸ್ತಾನ್ ಮೇಲೆ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಮಾಡುತ್ತೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಭಾರತದ ವಿರುದ್ಧ ಪಾಕಿಸ್ತಾನ್ ಚೀನಾ ನಿರ್ಮಿತ ಡ್ರೋನ್ಗಳನ್ನ ಮತ್ತು ರೆಡಾರ್ಗಳನ್ನ ಬಳಸುತ್ತೆ. ಬಟ್ ಅದು ಕಂಪ್ಲೀಟ್ಲಿ ಫೇಲ್ಯೂರ್ ಆಗುತ್ತೆ. ಅದಾದ ನಂತರ ಇವಾಗ ಪಾಕಿಸ್ತಾನ ಏನ್ ಮಾಡ್ತಾ ಇದೆ, ತನ್ನ ಡಿಫೆನ್ಸ್ ಸಿಸ್ಟಮ್ ಅನ್ನ ಅಪ್ಡೇಟ್ ಮಾಡ್ತಾ ಇದೆ. ಅದರ ಭಾಗವಾಗಿ AIM-120 ಕ್ಷಿಪಣಿಯನ್ನ ಅಮೆರಿಕಾದಿಂದ ಖರೀದಿ ಮಾಡೋಕೆ ಮುಂದಾಗಿರುತ್ತೆ. ಇನ್ನು ಎರಡನೇದಾಗಿ ಮಾರ್ಟ್ಲೆಟ್ ಕ್ಷಿಪಣಿ, ಇದನ್ನ ಬ್ರಿಟನ್ ಇಂದ ಭಾರತ ಖರೀದಿ ಮಾಡ್ತಾ ಇದೆ. ಹೊಸಾಂಗ್ 20 ಕ್ಷಿಪಣಿ ಉತ್ತರ ಕೊರಿಯಾದ ಕ್ಷಿಪಣಿ ಆಗುತ್ತೆ. ಫತಾಹ 4 ಕ್ಷಿಪಣಿ ಇದು ಪಾಕಿಸ್ತಾನದ ಒಂದು ಕ್ಷಿಪಣಿ ಆಗುತ್ತೆ. ಇದು ಭಾರತದ ಒಂದು ಮುಖ್ಯವಾಗಿ ಬ್ರಹ್ಮೋಸ್ ಕ್ಷಿಪಣಿಗೆ ಸರಿ ಸಮಾನವಾಗಿದೆ ಅಂತ ಹೇಳಿ ಪಾಕಿಸ್ತಾನ ಹೇಳ್ತಾ ಇದೆ. ಮುಂದಿನ ಪ್ರಶ್ನೆ, ಸ್ಟಾರ್ಶಿಪ್ ರಾಕೆಟ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ಸಂಸ್ಥೆಗೆ ಸಂಬಂಧಿಸಿದೆ? ಆಯ್ಕೆಗಳು ನಾಸಾ, ಇಸ್ರೋ, ಸ್ಪೇಸ್ ಎಕ್ಸ್, ಜಾಕ್ಸಾ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಸ್ಪೇಸ್ ಎಕ್ಸ್ ಕಂಪನಿಗೆ ಈ ಒಂದು ಸ್ಟಾರ್ಶಿಪ್ ರಾಕೆಟ್ ಸಂಬಂಧಪಡುತ್ತೆ. ಸ್ಟಾರ್ಶಿಪ್ ರಾಕೆಟ್ನ ಪ್ರಾಯೋಗಿಕ ಉಡಾವಣೆ ಇತ್ತೀಚೆಗೆ ಆಗುತ್ತೆ. ಸೊ ಯಾಕೆ ಇದು ಸಂಬಂಧಪಡುತ್ತೆ ಅಥವಾ ಯಾವುದಕ್ಕೆ ಸಂಬಂಧಪಡುತ್ತೆ ಅಂತ ಕೇಳಿದ್ರೆ, ಮಂಗಳನ ಗ್ರಹಕ್ಕೆ ಅಥವಾ ಮಂಗಳನ ಅಂಗಳಕ್ಕೆ ಮಾನವರನ್ನ ಕಳುಹಿಸುವಂತಹ ಯೋಜನೆ ಇದಾಗಿರುತ್ತೆ. ಸ್ಟಾರ್ಶಿಪ್ ರಾಕೆಟ್ ಉದ್ದೇಶ ಏನು? ಮಂಗಳ ಗ್ರಹಕ್ಕೆ ಮಾನವರನ್ನ ಕಳಿಸೋದು ಇದರ ಉದ್ದೇಶ ಆಗುತ್ತೆ. ಸ್ಪೇಸ್ ಎಕ್ಸ್ ಕಂಪನಿ ಏನಿದೆ, ಯಾರ ಕಂಪನಿ ಅದು? ಎಲಾನ್ ಮಸ್ಕ್ನ ಕಂಪನಿ ಆಗುತ್ತೆ. ಯಾರು ಎಲಾನ್ ಮಸ್ಕ್? ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗ್ತಾರೆ ಎಲಾನ್ ಮಸ್ಕ್. 500 ಶತಕೋಟಿ ಡಾಲರ್ ಅಷ್ಟು ಆಸ್ತಿಯನ್ನು ಹೊಂದಿರುವ ವಿಶ್ವದ ಏಕೈಕ ವ್ಯಕ್ತಿ ಆಗ್ತಾರೆ ಎಲಾನ್ ಮಸ್ಕ್.
ಸೊ ಎಲಾನ್ ಮಸ್ಕ್ ಅವರ ಬೇರೆ ಬೇರೆ ಕಂಪನಿಗಳು ಸುದ್ದಿಯಲ್ಲಿರುತ್ತೆ. ಟ್ವಿಟರ್ ಇತ್ತು ಮುಂಚೆ, ಅದನ್ನ ಖರೀದಿ ಮಾಡ್ತಾರೆ ಎಲಾನ್ ಮಸ್ಕ್. ಖರೀದಿ ಮಾಡಿ ಅದಕ್ಕೆ ಮರುನಾಮಕರಣ ಮಾಡ್ತಾರೆ, ಎಕ್ಸ್ ಅಂತ ಹೇಳಿ ಮರುನಾಮಕರಣ ಮಾಡ್ತಾರೆ. ಸ್ಟಾರ್ಲಿಂಕ್ ಅನ್ನುವಂಥ ಒಂದು ಕಂಪನಿ ಇದೆ. ಬೋರಿಂಗ್ ಅನ್ನುವಂಥ ಒಂದು ಕಂಪನಿ ಸುರಂಗಗಳನ್ನ ಕೊರೆಯೋಕೆ ಆ ಒಂದು ಕಂಪನಿ ಸಂಬಂಧಪಡುತ್ತೆ. ಹಾಗೆ ಟೆಸ್ಲಾ ಕಂಪನಿ ಇದೆ, ಎಲೆಕ್ಟ್ರಿಕ್ ವಾಹನಗಳಿಗೆ ಸಂಬಂಧಪಟ್ಟಂತ ಕಂಪನಿ. ಇವೆಲ್ಲವೂ ಕೂಡ ಎಲಾನ್ ಮಸ್ಕ್ ಅವರ ಕಂಪನಿಗಳಾಗತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಶರ್ಮ್ ಎಲ್ ಶೇಖ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ದೇಶದಲ್ಲಿದೆ? ಆಯ್ಕೆಗಳು ಇಸ್ರೇಲ್, ಈಜಿಪ್ಟ್, UAE, Iran. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಈಜಿಪ್ಟ್ನಲ್ಲಿ ಈ ಒಂದು ನಗರ ಇದೆ, ಶರ್ಮ್ ಎಲ್ ಶೇಖ್ ನಗರ. ಯಾಕೆ ಈ ನಗರ ಸುದ್ದಿಯಲ್ಲಿದೆ ಅಂದ್ರೆ ಇತ್ತೀಚೆಗೆ ಗಾಜಾ ಶಾಂತಿ ಶೃಂಗಸಭೆ ಎಲ್ಲಿ ನಡೀತು? ಈಜಿಪ್ಟ್ನಲ್ಲಿ ನಡೀತು. ಎಕ್ಸಾಕ್ಟ್ ಆಗಿ ಶರ್ಮ್ ಎಲ್ ಶೇಖ್ ನಗರದಲ್ಲಿ ನಡೆಯುತ್ತೆ. ಇಸ್ರೇಲ್ ಮತ್ತು ಹಮಾಸ್ ನಡುವೆ ಶಾಂತಿ ಒಪ್ಪಂದವನ್ನು ಏರ್ಪಡಿಸೋಕೆ ಗಾಜಾ ಶಾಂತಿ ಶೃಂಗಸಭೆ ಇಲ್ಲಿ ನಡೆಯುತ್ತೆ, ಈಜಿಪ್ಟ್ನಲ್ಲಿ ನಡೆಯಿತು. ಮುಖ್ಯವಾಗಿ 4 ದೇಶಗಳ ನಾಯಕರು ಸಹಿಯನ್ನ ಮಾಡ್ತಾರೆ. ಅಮೆರಿಕದ ಅಧ್ಯಕ್ಷರು ಡೊನಾಲ್ಡ್ ಟ್ರಂಪ್, ಈಜಿಪ್ಟ್ನ ಅಧ್ಯಕ್ಷ ಅಬ್ದುಲ್ ಫತಾಹ್ ಅಲ್ ಸಿಸಿ, ಕತಾರ್ನ ದೊರೆ Sheikh Tamim bin Hamad Al Thani, Turkey ಅಧ್ಯಕ್ಷ ಎರ್ಡೋಗನ್. ಇವರೆಲ್ಲರೂ ಕೂಡ ಇಲ್ಲಿ ಸಹಿಯನ್ನ ಮಾಡ್ತಾರೆ. ನಮ್ಮ ಎಕ್ಸಾಮ್ ದೃಷ್ಟಿಯಿಂದ ಒನ್ ಲೈನರ್ ಕರೆಂಟ್ ಅಫೇರ್ಸ್ನಲ್ಲಿ ಕೇಳ್ತಾರೆ, ಗಾಜಾ ಶಾಂತಿ ಶೃಂಗಸಭೆ ಎಲ್ಲಿ ನಡೀತು ಅಂತ ಕೇಳಿದ್ರೆ ಈಜಿಪ್ಟ್ನಲ್ಲಿ ನಡೆಯಿತು. ದಾಳಿಯ ಹಿನ್ನೆಲೆಯನ್ನು ನೋಡೋದಾದ್ರೆ ಹಮಾಸ್ 2023 ಅಕ್ಟೋಬರ್ ಇಸ್ರೇಲ್ ಮೇಲೆ ದಾಳಿ ಮಾಡುತ್ತೆ. 1200 ಜನರ ಸಾವಾಗುತ್ತೆ. ಇಸ್ರೇಲ್ ಕೂಡ ಯುದ್ಧವನ್ನು ಘೋಷಣೆ ಮಾಡುತ್ತೆ. ಗಾಜಾದಲ್ಲಿ ಶಾಂತಿ ನಾಶ, ಸಾವು ನೋವುಗಳಾಗುತ್ತೆ. ಬಟ್ ಇವಾಗ ಅಮೆರಿಕಾದ ಮಧ್ಯಸ್ಥಿಕೆಯಲ್ಲಿ ಶಾಂತಿ ಒಪ್ಪಂದ ಏರ್ಪಟ್ಟು ಎರಡೂ ಕಡೆ ಒಂದು ಸಂಘರ್ಷ ನಿಂತೋಗಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಔಷಧ, ರಕ್ತದ ಮಾದರಿ ಮತ್ತು ಪರೀಕ್ಷಾ ಕಿಟ್ಗಳನ್ನು ಡ್ರೋನ್ ಮೂಲಕ ತಲುಪಿಸುವ ಪ್ರಾಯೋಗಿಕ ಯೋಜನೆ ಇತ್ತೀಚೆಗೆ ಯಾವ ನಗರದಲ್ಲಿ ಆರಂಭಿಸಲಾಗಿದೆ? ಆಯ್ಕೆಗಳು ದೆಹಲಿ, ಬೆಂಗಳೂರು, ಹೈದರಾಬಾದ್, ಚೆನ್ನೈ. ಸರಿಯಾದಂಥ ಉತ್ತರ ಆಯ್ಕೆ ಎರಡಾಗತ್ತೆ. ಸೊ ಬೆಂಗಳೂರಿನ ನಗರನಲ್ಲಿ ಈ ಒಂದು ಡ್ರೋನ್ ಮೂಲಕ ಔಷಧವನ್ನ, ರಕ್ತದ ಮಾದರಿಗಳನ್ನ, ಪರೀಕ್ಷಾ ಕಿಟ್ಗಳನ್ನ ಸಾಗಣೆ ಮಾಡೋಕೆ ಒಂದು ಪ್ರಾಯೋಗಿಕ ಪ್ರಯೋಗ ನಡೆಸ್ತಾರೆ. ಯಾರು ನಡೆಸ್ತಾರೆ ಅನ್ನೋದು ಗೊತ್ತಿರಬೇಕು. ಏರ್ ಬೌಂಡ್ ಅನ್ನುವಂಥ ಒಂದು ಕಂಪನಿ ಇದನ್ನ ಸ್ಟಾರ್ಟ್ ಮಾಡುತ್ತೆ. ಯಾರ ಜೊತೆಗೂಡಿ? ಮುಖ್ಯವಾಗಿ ನಾರಾಯಣ ಹೆಲ್ತ್ ಜೊತೆಗೂಡಿ ಇದನ್ನ ಸ್ಟಾರ್ಟ್ ಮಾಡುತ್ತೆ. ಈ ಒಂದು ಡ್ರೋನ್ ಏನಿದೆ 2.5 kg ಇದೆ. ಇದು 1 kg ತೂಕದ ಒಂದು ವಸ್ತುಗಳನ್ನು ಡೆಲಿವರಿ ಮಾಡುವಂತಹ ಸಾಮರ್ಥ್ಯ ಇದಕ್ಕೆ ಇರುತ್ತೆ ಮತ್ತು ಗಂಟೆಗೆ 60 ಕಿಲೋಮೀಟರ್ ವೇಗದಲ್ಲಿ ಹಾರಾಟ ಮಾಡುವಂತಹ ಸಾಮರ್ಥ್ಯ ಕೂಡ ಇದಕ್ಕೆ ಇರುತ್ತೆ. ಮತ್ತು ಬೆಂಗಳೂರು ಕೆಲವೊಂದು ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಸೊ ಬೆಂಗಳೂರು ದೇಶದ ಅತ್ಯಂತ ಸುರಕ್ಷಿತ ನಗರಗಳ ಪಟ್ಟಿಯಲ್ಲಿ 9ನೇ ಸ್ಥಾನದಲ್ಲಿದೆ. ಅತಿ ಹೆಚ್ಚು ಶ್ರೀಮಂತರನ್ನ ಹೊಂದಿರುವ ಪಟ್ಟಿಯಲ್ಲಿ 3ನೇ ಸ್ಥಾನದಲ್ಲಿದೆ. ಬಾಲಾಪರಾಧ ಪಟ್ಟಿಯಲ್ಲಿ 2ನೇ ಸ್ಥಾನದಲ್ಲಿದೆ. ಹಾಗೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ಬೆಂಗಳೂರಿನಲ್ಲಿ ಕೃತಕ ಗರ್ಭಧಾರಣೆ ಕೇಂದ್ರವನ್ನು ಆರಂಭ ಮಾಡ್ತಾ ಇದೆ. ಸೈಬರ್ ಕ್ರೈಮ್ನಲ್ಲಿ ಬೆಂಗಳೂರು ಮೊದಲ ಸ್ಥಾನದಲ್ಲಿದೆ. ಸೊ ಬೆಂಗಳೂರು ಇಷ್ಟೆಲ್ಲ ಕಾರಣಕ್ಕಾಗಿ ಕೂಡ ಸುದ್ದಿಯಲ್ಲಿದೆ.
ಮುಂದಿನ ಪ್ರಶ್ನೆ, ಮೌಂಟ್ ಚೋ ಓಯು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಎಲ್ಲಿ ಕಂಡು ಬರುತ್ತದೆ? ಆಯ್ಕೆಗಳು ಭಾರತ ಮತ್ತು ನೇಪಾಳ್, ನೇಪಾಳ್ ಮತ್ತು ಚೀನಾದ ಗಡಿ, ಚೀನಾ ಮತ್ತು ಭಾರತದ ಗಡಿ, ಭಾರತ ಮತ್ತು ಭೂತಾನ್ ಗಡಿ. ಸರಿಯಾದಂಥ ಉತ್ತರ ಆಯ್ಕೆ 2 ಆಗುತ್ತೆ. ಮೌಂಟ್ ಚೋ ಓಯು ಇದು ನೇಪಾಳ್ ಮತ್ತು ಚೀನಾದ ಗಡಿಯಲ್ಲಿ ಕಂಡುಬರುತ್ತೆ. ಸೊ 8188 ಮೀಟರ್ ಎತ್ತರವಿರುವಂತಹ ಒಂದು ಶಿಖರ ಆಗುತ್ತೆ. ಈ ಶಿಖರವನ್ನ ಇತ್ತೀಚೆಗೆ ಆಂಧ್ರ ಪ್ರದೇಶದ ಪರ್ವತಾರೋಹಿ ಯಾರು ಭರತ್ ತಮ್ಮಿನೇನಿಯವರು ಏರಿರ್ತಾರೆ. ಈ ಮೂಲಕ 14 ಅತಿ ಎತ್ತರದ ಶಿಖರಗಳ ಪೈಕಿ 9 ಶಿಖರಗಳನ್ನು ಏರಿ ವಿಶ್ವ ದಾಖಲೆಯನ್ನು ಅವರು ಮಾಡಿರ್ತಾರೆ. ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಇನ್ನೂ ಇಂಪಾರ್ಟೆಂಟ್ ಏನು ಅಂತಂದ್ರೆ ಜಗತ್ತಿನ ಶಿಖರಗಳ ಮೇಲೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಮೌಂಟ್ ಎವರೆಸ್ಟ್ ಇದು ಜಗತ್ತಿನ ಅತಿ ಎತ್ತರದ ಶಿಖರ, 8848 ಮೀಟರ್ ಎತ್ತರ ಇದೆ. ಹಾಗೆ ಹಿಮಾಲಯ ಪರ್ವತ ಶ್ರೇಣಿ ನೇಪಾಳ್ ಮತ್ತು ಚೀನಾದ ಬಾರ್ಡರ್ ಅಲ್ಲಿ ಇದೆ. ಇನ್ನು ಎರಡನೇದಾಗಿ K2 8611 metre ಎತ್ತರ ಇದೆ. ಕಾರಾಕೋರಂ ಶ್ರೇಣಿ ಪಾಕಿಸ್ತಾನ್ ಮತ್ತು ಚೀನಾದ ಗಡಿಯಲ್ಲಿದೆ. ಇಲ್ಲಿ ಸವೇಜ್ ಮೌಂಟನ್ ಅಂತ ಕೂಡ ಇದನ್ನ ಕರೀತಾರೆ. ಕಾಂಚನಜಂಗ 8586 ಮೀಟರ್ ಎತ್ತರ ಇದೆ. ಇದು ಭಾರತ ಮತ್ತು ನೇಪಾಳ ನಡುವೆ ಇದೆ. ಭಾರತದ ಅತಿ ಎತ್ತರದ ಶಿಖರ ಯಾವುದು ಅಂತ ಕೇಳಿದ್ರೆ ಕಾಂಚನಜಂಗ. ಲೋತ್ಸೆ 8516 ಮೀಟರ್ ಎತ್ತರ ಇದೆ. ಮೌಂಟ್ ಎವರೆಸ್ಟ್ಗೆ ಹತ್ತಿರದ ಮಹಾಲಂಗೂರ್ ಶ್ರೇಣಿಯಲ್ಲಿ ಇದು ಕಂಡುಬರುತ್ತೆ. ಮಕಾಲು 8485 ಮೀಟರ್ ಎತ್ತರ ಇದೆ. ನೇಪಾಳ್ ಟಿಬೇಟ್ ಗಡಿಯಲ್ಲಿ ಕಂಡುಬರುತ್ತೆ. ಎವರೆಸ್ಟ್ನ ಆಗ್ನೇಯ ಭಾಗದಲ್ಲಿ ಮುಖ್ಯವಾಗಿ ಇದು ಕಂಡುಬರುತ್ತೆ ಮತ್ತು ಪಿರಮಿಡ್ ಆಕಾರದ ಶಿಖರಕ್ಕಾಗಿ ಇದು ಪ್ರಸಿದ್ಧಿಯನ್ನು ಪಡ್ಕೊಂಡಿರುತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.